ಎಲ್ಲಿಯ ರಾಮಾಯಣ, ಎಲ್ಲಿಯ ರಾಮನಾಥಪುರ, ಎಲ್ಲಿಯ ಮಹಾಬ್ರಾಹ್ಮಣ ರಾವಣ, ಎಲ್ಲಿಯ ಕಲ್ಪತರು ನಾಡು ತಿಪಟೂರು, ಎತ್ತಣಿಂದ ಎತ್ತಣ ಸಂಬಂಧವಯ್ಯ. ನಮಸ್ಕಾರ ಸ್ನೇಹಿತರೆ, ನೀವೇನ್ ನೋಡ್ತೀರಿ, ಇದು ಗೋಗಲ್ಲು ಅಂತ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ರಾಮನಾಥಪುರ ಗ್ರಾಮ ಏನಿದೆ, ದೇವಾಲಯ ಪುಣ್ಯಕ್ಷೇತ್ರ ಏನಿದೆ, ಅದ್ರ ಪಕ್ಕದಲ್ಲೇ ಹರಿತಿರ್ತಕ್ಕಂಥ ಕಾವೇರಿ ನದಿಯ ತಟದಲ್ಲಿರೋದು. ಇದು ಆ ನದಿಯ ಮಧ್ಯದಲ್ಲಿರ್ತಕ್ಕಂಥ ಗೋಗಲ್ಲು ಅಂತ. ಇದರ ಸಂಪೂರ್ಣ ಮಾಹಿತಿನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸದ್ಯಕ್ಕೆ ಈಗ ನಾನು ತಿಳಿಸಿದಂತೆ ರಾಮಾಯಣ ಅಥವಾ ರಾವಣ, ತಿಪಟೂರು, ರಾಮನಾಥಪುರ, ಗೋಗಲ್ಲು ಇದೆಲ್ಲದಕ್ಕೂ ಯಾವ ಥರ ಸಂಬಂಧ ಅಂತಕ್ಕಂಥ ವಿಷಯನ ಇವಾಗ ತಿಳಿಸ್ತೀನಿ. ಸುಮಾರು ನಲವತ್ತು ಅಥವಾ ನಲವತ್ತೈದು ವರ್ಷಗಳ ಹಿಂದೆ ಒಂದು ವ್ಯಥೆಯ ಕಥೆ ನಡೆಯುತ್ತೆ. ಅದು ತಿಪಟೂರಿನ ಒಬ್ಬ ಶೆಟ್ರು ಹುಡುಗಂದ ಕಥೆ ಇದು. ತಿಪಟೂರಿನ ಶೆಟ್ರು ಹುಡುಗಂಗೂ ಈ ರಾಮನಾಥಪುರದ ಗೋಗಲ್ಗೂ ಎಂತ ಸಂಬಂಧ ಅಂದ್ರೆ ಖಂಡಿತ ಸಂಬಂಧ ಇದೆ. ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ಹದಿನೆಂಟು ಇಪ್ಪತ್ತು ವರ್ಷದ ಯುವಕ ತನ್ನ ಸ್ನೇಹಿತರೊಡನೆ, ಕುಟುಂಬಸ್ಥರೊಡನೆ ಇದೇ ಗೋಗಲ್ಲು ಅಥವಾ ಗೋಗರ್ಭ ಶಿಲೆ ಅಂತಕ್ಕಂಥ ಏನು ಸ್ಥಳ ಇದೆ, ಈಗ ಏನ್ ನೋಡ್ತಿದ್ದೀರಿ ಈ ಜಾಗಕ್ಕೆ ಕಳೆದ ನಲವತ್ತೈದು ವರ್ಷಗಳ ಹಿಂದೆ ಬಂದಿರ್ತಾರೆ. ಈ ಒಂದು ಗೋಗಲ್ ಅಂತ ಏನಿದೆ ಇದ್ರ ಕೆಳಗಡೆ ಹಿಂಗೆ ನುಸಿಬೇಕು. ಇಲ್ಲಿ ನುಸಿದ್ರೆ ನಿಮಗೆ ಅದೃಷ್ಟ ಕುಲಾಯಿಸುತ್ತೆ ಅಥವಾ ನಿಮ್ಮ ಜೀವಮಾನದ ಪಾಪ ಪರಿಹಾರ ಆಗುತ್ತೆ. ನಿಮ್ಮ ಯಾವುದೇ ರೀತಿಯ ಗೋವಿಗೆ ಸಂಬಂಧಪಟ್ಟಿದ್ದಾಗ್ಬೋದು ಅಥವಾ ಇನ್ಯಾವುದೇ ರೀತಿಯ ಪಾಪ ವಿಮೋಚನೆಗೆ ಅಥವಾ ಅದೃಷ್ಟ ಹೋಲಿಸ್ಕೊಳ್ಳೋಕೆ ಈ ಒಂದು ಗೋಗಲ್ಲು ಏನಿದೆಯಲ್ಲ ಇದ್ರ ಕೆಳಗಡೆ ನುಸಿಬೇಕು. ಅದರಿಂದ ಪಾಪ ವಿಮೋಚನೆಗಳಾಗುತ್ತೆ, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ದಿನಗಳು ಶುರುವಾಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಹಾಗಾಗಿ ಆ ಒಂದು ಶೆಟ್ರ ಹುಡುಗ ಅವರ ಸ್ನೇಹಿತರು ಎಲ್ಲರೂ ಈ ಒಂದು ಗೋಗಲ್ ಒಳಗಡೆ ನುಸಿಬೇಕಂತ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಅವರು ನುಸಿಯೋ ಪ್ರಯತ್ನ ಎಲ್ಲರೂ ಮಾಡ್ತಿರ್ತಾರೆ. ಇಲ್ಲಿ ಒಂದು ಅತಾಚುರ್ಯ ಅಥವಾ ಒಂದು ದುರ್ಘಟನೆ ನಡೆಯುತ್ತೆ. ಅದೇನಪ್ಪಾ ಅಂದ್ರೆ, ಈ ಒಂದು ಯುವಕರ ತಂಡ ಬಂದಂತ ಸಂದರ್ಭ, ಆ ಗೋಗಲ್ ಒಳಗಡೆ ನುಸಿರ್ತಕ್ಕಂಥ ಸಂದರ್ಭ ಅದಾಗ್ಲೇ ಅನೌನ್ಸ್ಮೆಂಟ್ ಆಗಿರುತ್ತೆ. ಏನಪ್ಪಾ ಅಂದ್ರೆ, ಇನ್ನೇನು ಮಳೆ ಅಧಿಕವಾಗಿ ಬರ್ತಾ ಇದೆ, ಹಾಗಾಗಿ ನದಿಯ ನೀರು ಜಾಸ್ತಿ ಆಗುತ್ತೆ ಅಥವಾ ಡ್ಯಾಮಿಂದು ನೀರು ಜೋರಾಗಿ ಬಿಡ್ತೀವಿ ಅಂತ ಒಂದು ಮಾಹಿತಿ ಇರುತ್ತೆ. ಅದು ಆ ಗ್ರಾಮಸ್ಥರಿಗೆ ಅಥವಾ ಸ್ಥಳೀಕರಿಗೆ ಗೊತ್ತಿರುತ್ತೆ. ಬಟ್ ಇವರು ಬೇರೆ ಊರಿಂದ ಅಂದ್ರೆ ತಿಪಟೂರಿಂದ ಹೋದವ್ರಿಗೆ ಅಷ್ಟು ಮಾಹಿತಿ ಇರೋಲ್ಲ. ಹಾಗಾಗಿ ಏನಾಗುತ್ತೆ, ಇವರೆಲ್ಲರೂ ಆ ಗೋಗಲ್ಲಲ್ಲಿ ನುಸಿತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಒಮ್ಮೆಲೆ ಆ ಒಂದು ನದಿ ಉಕ್ಕಿ ಹರಿಯಕ್ ಶುರುವಾಗುತ್ತೆ, ದೊಡ್ಡ ಅಲೆಗಳ ರೂಪದಲ್ಲಿ ಬರೋಕ್ ನಿಂತ್ಕೊಳ್ಳುತ್ತೆ. ಇಂಥ ಸಂದರ್ಭದಲ್ಲಿ ಆ ಒಬ್ಬ ಶೆಟ್ರು ಹುಡುಗ, ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗ ಗೋಗಲ್ ಒಳಗಡೆ ಪ್ರವೇಶ ಮಾಡಿರ್ತಾನೆ. ಸಡನ್ ಆಗಿ ಬಂದಂತ ನೀರಿಗೆ ಎಲ್ರೂ ಕಂಗಾಲಾಗಿ ಹೋಗ್ತಾರೆ. ಅವ್ರಿಗೆ ಪ್ರಾಣ ಭಯದಿಂದ ಎಲ್ಲ ತಪ್ಪಿಸ್ಕೊಳ್ಳೋಕೆ ಅಥವಾ ದಡಕ್ಕೆ ಹೋಗಕ್ಕೆ ಶುರು ಮಾಡ್ತಾರೆ. ಆ ಹುಡುಗ ಅದ್ರೊಳಗಡೆ ಸಿಗಾಕೊಳ್ತಾನೆ, ಮೃತ ಕೂಡ ಆಗೋಗ್ತಾನೆ.
ಆದ್ರೆ ಅವನು ಸಿಕ್ಕಿದ್ದು ಬೇರೆ ಜಾಗದಲ್ಲಿ ಅಂತಕ್ಕಂಥ ಮಾಹಿತಿ ಕೇಳುವಾಗ ನೋವಾಯ್ತು. ಅವ್ರೇನಾದ್ರೂ ಬದುಕಿದ್ದಿದ್ರೆ ಇವತ್ತು ಅವರಿಗೆ ಅರವತ್ತು ಅಥವಾ ಅರವತ್ತೈದು ವರ್ಷದ ವೃದ್ಧರಾಗಿರ್ತಿದ್ರು. ಬಟ್ ಆ ಸಮಯಕ್ಕೆ ಅವ್ರಿಗೆ ಹದಿನೆಂಟು ಇಪ್ಪತ್ತು ವರ್ಷ ಆಗಿತ್ತು. ಈ ಸುದ್ದಿ ನಾನು ಕೇಳುವಾಗ ಬಹಳ ನೋವಾಯ್ತು. ಹಾಗಾಗಿ ಈ ಒಂದು ಗೋಗಲ್ಗೆ ಈ ರೀತಿಯ ಒಂದು ಕುಖ್ಯಾತಿ ಕೂಡ ಇದೆ. ಬಟ್ ಇದರಿಂದ ದೊಡ್ಡ ಇತಿಹಾಸನೇ ಇದೆ. ಶ್ರೀರಾಮಚಂದ್ರ ಪ್ರಭುವಿಗೆ ಮಹಾಬ್ರಾಹ್ಮಣ ರಾವಣನ ಕೊಂದಂತ ಒಂದು ಬ್ರಾಹ್ಮಣ ಹತ್ಯಾ ದೋಷ ಇತ್ತು. ಆ ದೋಷ ಮುಕ್ತಿಗೆ ಅಥವಾ ಆ ದೋಷದ ಪರಿಹಾರಕ್ಕೆ ಈ ಒಂದು ಗೋಗಲ್ನ ಒಳಗಡೆ ನುಸುಳಬೇಕು ಅಂತಕ್ಕಂಥ ಒಂದು ಇತಿಹಾಸ. ಅದ್ರ ಬಗ್ಗೆ ಬರೋ ವಿಡಿಯೋದಲ್ಲಿ ತಿಳಿಸ್ತೀನಿ. ಬಹಳ ಅದ್ಭುತವಾಗಿದೆ. ಯಾವುದೋ ಒಂದು ಕೆಟ್ಟ ಘಟನೆ ನಡೀತು ಅನ್ನೋ ಕಾರಣಕ್ಕೆ ಈ ಒಂದು ಜಾಗನ ಅಥವಾ ಗೋಗಲ್ಲನ್ನ ಯಾವುದೇ ಕಾರಣಕ್ಕೂ ನಾವು ಬೇರೆ ರೀತಿ ನೋಡಕ್ಕೆ ಸಾಧ್ಯ ಇಲ್ಲ. ಇದು ದೈವಿ ಸಂಭೂತವಾದಂಥ ಕಲ್ಲು. ಇದು ಇತಿಹಾಸ ತಿಳ್ತಾ ಹೋಗೋಣ. ಯಾಕಂದ್ರೆ ಇದು ಬಂಗಾರದ ಬಸವ ಆಗಿತ್ತಂತೆ. ಇದನ್ನ ಕದಿಯಕ್ ಹೋದ್ರು ಅನ್ನೋ ಕಾರಣಕ್ಕೆ ಇದು ಕಲ್ಲಾಗಿ ಪರಿವರ್ತನೆ ಆಯ್ತಂತೆ. ಕಳ್ಳರು ಕದಿಲಿಕ್ಕೆ ಶುರು ಮಾಡಿದ್ರಲ್ಲ, ಇದನ್ನ ಹೊಡಿಲಿಕ್ಕೆ ಆಗ. ಹಾಗಾಗಿ ಈ ಒಂದು ಗೋಗಲ್ಲಿಗೆ ಬಹಳ ಇತಿಹಾಸ ಇದೆ. ಬರೋ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ನೀವೆಲ್ಲರೂ ಆಶ್ಚರ್ಯ ಬೀಳ್ತೀರಿ. ನೀವೆಲ್ಲರೂ ಜೀವನದಲ್ಲಿ ಒಮ್ಮೆ ಆದ್ರೂ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಈ ರಾಮನಾಥಪುರದ ಕಾವೇರಿ ನದಿಯ ತಟದಲ್ಲಿ ಇರ್ತಕ್ಕಂಥ ಮಧ್ಯದಲ್ಲಿದೆ ಈ ಒಂದು ಗೋಗಲ್ನೊಳಗಡೆ ಮೂರ್ ಸರಿ ಪ್ರವೇಶ ಮಾಡಿ ಬನ್ನಿ. ಭಗವಂತ ನಿಮಗೆ ನಿಜವಾಗ್ಲೂ ಒಳ್ಳೇದ್ ಮಾಡ್ತಾನೆ. ನಿಮ್ಮ ಪಾಪ ವಿಮೋಚನೆಗಳಾಗ್ಬೋದು, ಸರ್ವ ಪಾಪ ದೋಷಗಳಾಗ್ಬೋದು, ಎಲ್ಲದಕ್ಕೂ ಒಂದು ಪರಿಹಾರ ಇದೆ ಅಂತಕ್ಕಂಥ ನಂಬಿಕೆ ಇವತ್ತಿಗೂ ಕೂಡ ಎಲ್ಲರಲ್ಲೂ ಇದೆ. ಹಾಗಾಗಿ ನೀವೆಲ್ಲರೂ ಒಮ್ಮೆ ಹೋಗಿ ಬನ್ನಿ. ಮಿಕ್ಕಂತ ಎಲ್ಲ ಮಾಹಿತಿ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಸಹನಾ, ಹೋಗ್ಬಿಟ್ ಬಾ.
ಬಂದೇ ಬಿಟ್ರಾ? ಒಂದು, ಎರಡು, ಮೂರು, ಇನ್ನೊಂದ್ ಬರ್ಬೇಕಾ? ಹಾ, ಐದ್ ಜನ ಬಂದ್ರು. ಆಯ್ತು, ನೋಡ್ಕೊಳ್ಳಿ, ಒಂದ್ ಎರಡು ದಿವಸ ಬಿಟ್ಟು ಹಾಕಿರ್ತೀನಿ. ನೀವಾಗಿ ಒನ್ ಮೋರ್, ಒನ್ ಮೋರ್ ಹೋಗ್ತಾರೆ. ಬನ್ನಿ ಬನ್ನಿ ಬನ್ನಿ, ಬರ್ರಯ್ಯ. ನೀವು ಬನ್ನಿ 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 ಬನ್ನಿ.
ಇಲ್ಲಿ ಎಕ್ಸಿಟ್ ಆಗಿದ್ರು, ಅವನು ಇಲ್ಲೇ ಮುಳುಗಿದಾನೆ.
ಆಯ್ತಾ, ಇನ್ನೊಂದ್ಸಲಿ ಬೇಕಾ?
ಬನ್ನಿ ಬನ್ನಿ. ಏ, ಎಲ್ಲ ಬಂದ್ರೆ ಇನ್ನೊಬ್ಬ ಬರ್ಲೇ ಬರ್ಬೇಕು.
ಇಲ್ಲ, ಆಯ್ತು ಎಲ್ಲ.
ಬಂದ್ರ? One more, one more.